ಹಲೋ, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ? ನಾವು ಆರಾಮಿದ್ದೇವೆ, ನೀವೆಲ್ಲ ಆರಾಮಿದ್ದೀರಿ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ನಿಮಗೆ ಒಂದು ರೆಸಿಪಿ ತೋರ್ಸೋಣ ಅಂತ ಮಾಡಿದ್ದೀನಿ. ಅದೇ ಮಸಾಲೆ ಖಾರ, ಮಸಾಲೆನೂ ಖಾರ ಹಾಕಿ ಮಾಡುವಂಥ ಸೇವು, ಅಂದರೆ ಮಸಾಲೆ ಸೇವು ಅಂತ ಹೇಗೆ ಮಾಡೋದು ಅಂತ ನೋಡೋಣವಾ. ಈಗ ನೋಡಿರಿ, ನಾನಿಲ್ಲಿ ಧನಿಯಾ ಪುಡಿ, ಉಪ್ಪು, ಜೀರಿಗೆ, ಓಂಕಾಳು, ಕಡಲೆ ಹಿಟ್ಟು, ಖಾರ ಪುಡಿ, ಅರಿಶಿನ, ತುಪ್ಪ. ಈಗ ಒಲೆ ಮೇಲೆ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಒಂದೆರಡು ಸ್ಪೂನಷ್ಟು ತುಪ್ಪ ಹಾಕ್ಕೊತಿದ್ದೀನಿ. ತುಪ್ಪ ಹಾಕ್ಕೊಂಡು ಅದು ಕರಗಬೇಕು. ಈಗ ಅದು ಇದನ್ನು ತೊಗೊಂಡಿದ್ವಿ ಅಲ್ವಾ, ಕಡಲೆ ಹಿಟ್ಟು, ಅದನ್ನೆಲ್ಲನೂ ಇದಕ್ಕೊಂದು ಪರಾತಕ್ಕೆ ಹಾಕ್ಕೊಂಬಿಟ್ಟು ಅದಕ್ಕೆ ಜೀರಿಗೆ, ಓಂಕಾಳು, ನಾವೇನೇನು ತಗೊಂಡಿದ್ವಿ ಎಲ್ಲನೂ ಹಾಕ್ಕೊಳ್ಳೋಣ. ಜೀರಿಗೆ ಬೇಕಾದ್ರೆ ನೀವು ಪೌಡ್ರ್ ಮಾಡಿ ಹಾಕ್ಕೋಬೋದು, ಒಂದು ಸ್ವಲ್ಪ ದಪ್ಪ ಇರ್ತಾವಲ್ಲ ಅನ್ನೋ ಕಾರಣಕ್ಕೆ ನಾನು ಹಾಕಲಿಲ್ಲ. ಅಚ್ಚ ಖಾರದ ಪುಡಿ, ಒಂದು ಕಾಲು ಚಮಚದಷ್ಟು ಅರಿಶಿನ ಹಾಕ್ಕೊಂಬಿಟ್ಟು ಅದನ್ನು ಒಂದು ಸ್ವಲ್ಪ ಹೋಲ್ ಮಾಡಿ ತುಪ್ಪ ಕಾಯಕ್ಕಿಟ್ಟಿದ್ವಲ್ವ, ಅದನ್ನು ಇದಕ್ಕೆ ಹಾಕ್ಕೊಳ್ಳೋಣ. ನೀವು ಬೇರೆ ಥರದ್ದು ಸೇವ್ ಮಾಡಿ ತೋರಿಸಿದ್ದೀನಿ, ಇವು ಒಂಥರ ಸಖತ್ತಾಗಿ ಆಗ್ತವೆ, ಬಾಯಲ್ಲಿ ಇಟ್ಟರೆ ಕರಗ್ತವೆ. ಅದಕ್ಕೆ ಇದು ಒಂದು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೋಡಿರಿ, ಈಗ ತುಪ್ಪ ಎಲ್ಲ ಕರಗೈತಲ್ವ, ಅದನ್ನು ಅಷ್ಟು ಇದಕ್ಕೆ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಚಮಚಲೆ ಸ್ವಲ್ಪ ಕೈ ಆಡಿಸ್ಕೊಳ್ಳೋಣ, ಯಾಕಂದ್ರೆ ಬಿಸಿ ಭಾಳ ಇರುತ್ತಲ್ವ. ಇವು ಸೇವ್ ಮಾಡ್ತೀವಿ, ಅದಕ್ಕೆ ಬರೀ ಉಪ್ಪು ಅಷ್ಟೇ ಹಾಕಿರ್ತೇನೆ ನಾನು. ಇದು ಒಂಥರ ಎಲ್ಲ ಹಾಕಿ ಮಾಡೋಣ ಅಂತ ಮಾಡಿದೆ, ಚೆನ್ನಾಗಾಗಿದ್ದು. ನಿಮಗೂ ಒಂದು ಸರಿ ತೋರ್ಸೋಣ ಅಂತ. ನೋಡ್ರಿ, ಅದು ಈ ಥರ ಉಂಡೆ ಆಗಬೇಕು. ಆ ಥರ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಕಲಸ್ಕೊಳ್ಳೋಣ ಎಲ್ಲನೂ. ಜಾಸ್ತಿನೂ ಹಾಕಬೇಡ್ರಿ ನೀರು ಮುಕ್ಕಲೆ, ಅದರಲ್ಲಿ ಇದು ಕೈ ಬಿಡಲ್ಲ, ಯಾಕಂದ್ರೆ ಜಿಗಿ ಅಲ್ವಾ ಇದು ಕಡಲೆಬೇಳೆ ಹಿಟ್ಟು. ಈ ಹದಕ್ಕೆ ಕಲಸ್ಕೊಂಡಿದ್ದೇನೆ ನಾನು. ಈಗ ನೋಡಿರಿ, ಈ ಥರ ಬಿಲ್ಲೆ ತೊಗೊಂಡ್ಬಿಟ್ಟು ಅದಕ್ಕೊಂದಿಷ್ಟು ಎಣ್ಣೆ ಹಚ್ಕೊಂಡು ಒತ್ತಳು ತುಂಬ್ಕೊಂಬಿಟ್ಟು ಇವಾಗ ಎಣ್ಣೆ ಕಾದೈತೆ, ಒತ್ಕನ. ನೋಡಿರಿ, ಏನು ಲೇಟ್ ಆಗಲ್ಲ, ಭಾಳ ಅಂದ್ರೆ ಒಂದು 10 ನಿಮಿಷದಲ್ಲಿ ಮಾಡ್ಕೊಂಬಿಡ್ಬೋದು. ನೋಡಿ ಹೆಂಗೆ ಬಂದಿದ್ದಾವಲ್ವಾ, ಸಖತ್ತಾಗಿ ಬಂದಿದ್ದಾವೆ. ನಾವು ಖಾರ ಹಾಕ್ಯಾವಂದ್ರೂ ಏನು ಕಲರ್ ಏನು ಅಷ್ಟೊಂದು ಇದು ಆಗಿಲ್ಲ. ನಾನೀಗ ಒಂದು ಎರಡು ಥರದ ಕಡ್ಡಿ ಸೇವು, ಆಮೇಲೆ ಬರೀ ಇದ್ರ ಸೇವು ಮಾಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ವಿಡಿಯೋ ನೋಡಿದ್ದಕ್ಕೆಲ್ಲರಿಗೂ ನಮಸ್ಕಾರ.